Hi hello, welcome to my channel. ಯಾರೆಲ್ಲ ಭಾಗ 1ರಿಂದ ಭಾಗ 7ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಪ್ರೀತಿನ ದ್ವೇಷನ ಭಾಗ 8. ನಂಬಿಕಸ್ಥ ವ್ಯಕ್ತಿ ಸಿಗೋದು ತುಂಬ ಕಷ್ಟ. ಅಂಥದ್ರಲ್ಲಿ ರಘುರಾಮ್ಗೆ ಮೂವರು ನಂಬಿಕಸ್ಥ ವ್ಯಕ್ತಿಗಳು ಜೊತೆಗಿದ್ದಾರೆ. ಆ ಮೂವರು ಅವನ ಮಗಳನ್ನು ಅವನ ಹತ್ತಿರ ಸೇರಿಸುವ ಪಣ ತೊಟ್ಟಿದ್ದಾರೆ. ಚಂದು ಹೇಳಿದ ಮಾತುಗಳಿಂದ ದಿವಿಜ ಅದೇ ಮನೆಯಲ್ಲಿ ಇರಬೇಕು ಅಂತ ನಿರ್ಧಾರ ಮಾಡಿದ್ದಾಳೆ. ಹಾಗೆ ಚಂದುಗೆ ಅವನ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ. ಅವರೆಲ್ಲರ ಹತ್ತಿರ ತನ್ನ ನೋವನ್ನು ಹಂಚಿಕೊಂಡು ರಘುರಾಮ್ ಮನಸ್ಸು ನಿರಾಳವಾಗಿದೆ. ತುಂಬಾ ವರ್ಷಗಳ ಬಳಿಕ ರಘುರಾಮ್ ನೆಮ್ಮದಿಯ ನಿದ್ದೆ ಮಾಡಿದ. ಮರುದಿನ ಪ್ರತಿದಿನದಂತೆ ತನ್ನ ಮಗಳನ್ನು ಹಾಗೂ ಮೊಮ್ಮಗಳನ್ನು ನೋಡುತ್ತಾ ನಿಂತಿದ್ದ. ಅದನ್ನು ಗಮನಿಸಿದ ದಿವಿಜ ತನ್ನ ಮಗಳನ್ನು ಕರೆದುಕೊಂಡು ಒಳಗೆ ಹೋದಳು. ಇದನ್ನೆಲ್ಲ ಗಮನಿಸುತ್ತಿದ್ದ ಚಂದು ಸ್ವಲ್ಪ ಸಮಯದ ಬಳಿಕ ದಿವಿಜಾಳನ್ನು ಕಾಣಲು ಅವರ ಮನೆಗೆ ಹೋದನು. ಏನ್ ಮಾಡುತ್ತಿರುವೆ ಅಕ್ಕ ಎಂದನು. ಬಾರೋ, ಅಡುಗೆ ಮಾಡುತ್ತಿದ್ದೆ, ಬಾ ಒಳಗೆ ಅಂದಳು. ಅವನು ಅಡುಗೆ ಮನೆಗೆ ಹೋದ. ಅಲ್ಲಿ ದಿವಿಜ ತನ್ನ ಮಗಳಿಗೆ ಊಟದ ಬಾಕ್ಸ್ ರೆಡಿ ಮಾಡುತ್ತಿದ್ದಳು. ಮಗಳನ್ನು ರೆಡಿ ಮಾಡಿ ಅವಳನ್ನು ಸ್ಕೂಲ್ಗೆ ಕಳುಹಿಸಿದಳು. ನಂತರ ಚಂದುಗೆ ತಿನ್ನಲು ದೋಸೆ ಹಾಕಿಕೊಟ್ಟಳು. ಆಗ ಹಾಗೆ ಹೊರಗಡೆ ನೋಡಿದರೆ ರಘುರಾಮ್ ಎಲ್ಲಿಗೋ ಹೊರಟಿದ್ದು ಕಾಣಿಸಿತು. ಅದನ್ನು ನೋಡಿ ಚಂದುಗೆ ಕೇಳಿದ್ದಳು, ಪ್ರತಿದಿನ ಇಷ್ಟೊತ್ತಿಗೆ ಅವರು ಎಲ್ಲಿ ಹೋಗುತ್ತಾರೆ ಅಂತ. ಅವರು ಅವರ ಮೊಮ್ಮಗಳನ್ನು ನೋಡಲು ಹೋಗುತ್ತಾರೆ ಅಂತ ದೋಸೆ ತಿನ್ನುತ್ತಾ ಹೇಳಿದ. ಅದನ್ನು ಕೇಳಿ, ಇದಕ್ಕೆ ನಾನು ಬೇರೆ ಕಡೆ ಹೋಗುತ್ತೇನೆ ಅಂತ ಹೇಳಿದ್ದು, ನೀನು ಏನೇನೋ ಹೇಳಿ ಇಲ್ಲೇ ಇರೋ ಥರ ಮಾಡಿದೆ ಎಂದಳು. ನೋಡಿ ಅಕ್ಕ, ನಿಮ್ಮ ತಂದೆ ಅಂತ ಅಲ್ಲ, ಯಾರೋ ಒಬ್ಬ ವಯಸ್ಸಾದ ವ್ಯಕ್ತಿಗೆ ನಿಮ್ಮ ಮಗಳನ್ನು ನೋಡುವುದರಿಂದ ಒಂದು ಸಮಾಧಾನ ಸಿಗುತ್ತದೆ. ಅದನ್ನು ಏಕೆ ನೀವು ಬೇಡ ಅನ್ನುತ್ತೀರಾ? ಹೇಗಿದ್ದರೂ ನೀವು ಅವರಿಗೆ ಈಗಾಗಲೇ ಶಿಕ್ಷೆ ಕೊಟ್ಟಿದ್ದೀರಾ ಅಲ್ವಾ ಎಂದನು. ಅದು ಅವಳಿಗೂ ಎಲ್ಲೋ ಒಂದು ಕಡೆ ಸರಿ ಅನಿಸಿತು. ಚಂದು ಇನ್ನೂ ಸ್ವಲ್ಪ ಮಾತಾಡಿಸಬೇಕು ಅಂತ. ಅಲ್ಲ ಅಕ್ಕ, ಅಂಥ ಕೆಲಸ ಮಾಡಿಯೋ ನಿಮ್ಮ ಮುಂದೆ ಬರೋಕೆ ಅವರಿಗೆ ನಾಚಿಕೆ ಆಗಬೇಕು. ಇನ್ನೂ ಕೂಡ ನಿಮ್ಮನ್ನು ತಮ್ಮ ಜೀವನದಲ್ಲಿ ಬಯಸುತ್ತಿದ್ದಾರೆ ಎಂದನು. ಅದಕ್ಕೆ ಅವಳು, ಅವರಿಗೆ ನಾನು ಅಂದರೆ ಅಷ್ಟು ಇಷ್ಟ ಇತ್ತು, ನಾನೇ ಅವರ ಪ್ರಪಂಚವಾಗಿದ್ದೆ. ಮಗಳ ತಂದೆ ಮಧ್ಯೆ ಇಂಥ ನಾಚಿಕೆ ಮಾತು ಹೇಗೆ ಬರುತ್ತೆ? ಅವರು ಆ ತಪ್ಪು ಮಾಡಿರಬಹುದು, ಆದರೆ ಅವರು ಎಂದಿಗೂ ನನ್ನ ತಂದೆ ಎಂದಳು. ಎಲ್ಲೋ ಒಂದು ಕಡೆ ದಿವಿಜಾಗೆ ಅವಳ ತಂದೆ ಮೇಲೆ ಪ್ರೀತಿ ಇದೆ, ಆದರೆ ಅವಳ ಹುಡುಗನ ಕೊಲೆ ಮಾಡಿದ್ದಾರೆ ಅಂತ ಅವರನ್ನು ದೂರ ಇಟ್ಟಿದ್ದಾಳೆ. ಅವಳಿಗೆ ಅವಳ ತಂದೆ ಮೇಲಿನ ಪ್ರೀತಿನ ನೆನಪು ಮಾಡಬೇಕು ಅಂತ ಚಂದು ಅಂದುಕೊಂಡ. ಎಲ್ಲ ತಂದೆ ಥರ ಇವರು ನಿಮ್ಮನ್ನು ನೋಡಿಕೊಂಡಿದ್ದಾರೆ, ಅದರಲ್ಲಿ ಹೆಚ್ಚೇನಿದೆ ಅಂತ ಕೇಳಿದ.
ಎಲ್ಲ ತಂದೆ ಹೇಗೆ ನೋಡಿಕೊಳ್ಳುತ್ತಾರೆ ಅದು ನನಗೆ ಅಷ್ಟಾಗಿ ಗೊತ್ತಿಲ್ಲ. ಅದು ನನಗೆ ಬೇಡ. ನನ್ನ ತಂದೆ ಪ್ರತಿದಿನ ನನ್ನ ನೋಡದೆ ಅವರ ದಿನ ಶುರು ಆಗುತ್ತಿರಲಿಲ್ಲ. ಹಾಗೆ ಅವರ ದಿನ ಮುಗಿಯುತ್ತಿರಲಿಲ್ಲ. ಎಷ್ಟೇ ಬ್ಯುಸಿ ಇದ್ದರೂ ನನ್ನ ಮುಖ ನೋಡದೆ ಬೆಳಗ್ಗೆ ಕೆಲಸಕ್ಕೆ ಹೊರಡುತ್ತಿರಲಿಲ್ಲ. ಹಾಗೆ ಅವರು ಬಂದ ಮೇಲೆ ನಾನು ಮಲಗಿದ್ದರೆ ನನ್ನ ಹತ್ತಿರ ಬಂದು ನನ್ನ ಅವರ ತೊಡೆ ಮೇಲೆ ಮಲಗಿಸಿಕೊಂಡು ಸ್ವಲ್ಪ ಹೊತ್ತು ನನ್ನ ನೋಡಿ ನಂತರ ಅವರು ಮಲಗುತ್ತಿದ್ದರು. ನನ್ನ ತಾಯಿ ತೀರಿಕೊಂಡ ಮೇಲೆ ನನಗೆ ಎಲ್ಲ ಅವರೇ ಆಗಿ ಬೆಳೆಸಿದರು. ನನಗೆ ಸ್ವಲ್ಪ ನೋವಾದರೂ ಅವರು ತಡೆದುಕೊಳ್ಳುತ್ತಿರಲಿಲ್ಲ. ಹಾಗೆ ಇದ್ದವರು ಎಲ್ಲ ನೋವನ್ನು ಒಮ್ಮೆ ಕೊಟ್ಟರು ಎಂದು ಕಣ್ಣೀರು ಒರೆಸಿಕೊಂಡಳು. ಅವಳನ್ನು ನೋಡುತ್ತಾ, ಅಲ್ಲ ಅಕ್ಕ, ಅಷ್ಟೊಂದು ಪ್ರೀತಿ ಇರುವವರು ತಪ್ಪು ಮಾಡಿರುತ್ತಾರೆ ಅಂತ ನೀನೇಗೆ ನಂಬಿದೆ? ಒಮ್ಮೆ ಆದರೂ ಅವರನ್ನು ಕೇಳಬೇಕು ಅನಿಸಲಿಲ್ಲವೇ ಎಂದು ಪ್ರಶ್ನಿಸಿದ. ಅವರು ಪೊಲೀಸ್ ಕೈಗೆ ರೈಟ್ ಹ್ಯಾಂಡೆಡ್ ಆಗಿ ಸಿಕ್ಕಿ ಹಾಕ್ಕೊಂಡಿದ್ರು. ಅವರು ರಂಜಿತ್ನ ಕೊಲೆ ಮಾಡೋದನ್ನ ಕಣ್ಣಾರೆ ನೋಡಿದ ಸಾಕ್ಷಿ ಕೂಡ ಇದ್ದರು. ತಮ್ಮ ಮಗಳು ತಾವು ತೋರಿಸಿದ ಹುಡುಗನನ್ನೇ ಮದುವೆ ಆಗಬೇಕು ಅನ್ನೋ ಅಹಂ ಅವರನ್ನು ಹಾಗೆ ಮಾಡುವಂತೆ ಪ್ರೇರೇಪಿಸಿತು. ನಾನು ಪ್ರೀತಿಸಿದ ಹುಡುಗನನ್ನು ಕಳೆದುಕೊಂಡೆ. ತಂದೆ ಜೈಲಿಗೆ ಹೋದರು. ಅದರ ಕಾರಣ ತಿಳಿದುಕೊಂಡು ಏನು ಮಾಡಲಿ? ಸತ್ತ ವ್ಯಕ್ತಿ ತಿರುಗಿ ಬರುವುದಿಲ್ಲ. ಅವರು ಕೊಲೆ ಮಾಡಿಲ್ಲ ಅಂದಿದ್ದರೆ ಅವರಿಗೆ ಶಿಕ್ಷೆ ಆಗುತ್ತಿರಲಿಲ್ಲ. ಏಕೆಂದರೆ ಸತ್ಯವನ್ನೇ ಸುಳ್ಳು ಎಂದು ಸಾಧಿಸಬಲ್ಲ ನಿಪುಣ ಲಾಯರ್ ಅವರ ಬಳಿ ಇದ್ದರು. ಅಂಥದ್ರಲ್ಲೂ ಕೂಡ ಅವರು ಎಲ್ಲಿಯೂ ತಾವು ತಪ್ಪು ಮಾಡಿಲ್ಲ ಅಂತ ವಾದಿಸಲೇ ಇಲ್ಲ. ತಪ್ಪಿತಸ್ಥ ಭಾವನೆ ಅವರ ಮುಖದಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ನಮ್ಮ ಪ್ರೀತಿ ಅವರಿಗೆ ಇಷ್ಟ ಇರಲಿಲ್ಲ. ಅದಕ್ಕೆ ಎಷ್ಟೋ ದಿನ ನನ್ನನ್ನು ಕೂಡಿ ಹಾಕಿದರು. ಅಷ್ಟು ದಿನ ಆದರೂ ನಾನು ಅವನನ್ನು ಮರೆಯಲಿಲ್ಲ ಅನ್ನೋ ಕಾರಣಕ್ಕೆ ಅವರು ಅವನಿಗೆ ದುಡ್ಡಿನ ಆಸೆ ತೋರಿಸಲು ನೋಡಿದರು. ಅದಕ್ಕೆ ಅವನು ಒಪ್ಪದ ಕಾರಣ ಅವರು ಅವನನ್ನು ಸಾಯಿಸಿಯೇ ಬಿಟ್ಟರು. ಅದು ಅಚಾನಕ್ಕಾಗಿ ಆಗಿದ್ದರೂ ಅದು ತಪ್ಪೆ. ಅವರು ಅದರ ಶಿಕ್ಷೆ ಅನುಭವಿಸಲೇಬೇಕು ಎಂದಳು. ನೀನು ಹೇಳುತ್ತಿರುವುದು ಸರಿಯೇ ಅಕ್ಕ, ಆದರೆ ನನಗೆ ಇನ್ನೊಂದು ಪ್ರಶ್ನೆ ಕಾಡುತ್ತಿದೆ. ಅವರು ಬೇರೆ ಯಾವುದಾದರೂ ಕಾರಣಕ್ಕೆ ಅವನನ್ನು ಸಾಯಿಸಿದ್ದರೆ ಅಂತ ಕೇಳಿದ. ನಿನ್ನ ಮಾತಿನ ಅರ್ಥ ಏನು? ರಂಜಿತ್ ಏನೋ ತಪ್ಪು ಮಾಡಿದ್ದ ಅಂತ ಹೇಳುತ್ತಿದ್ದೀಯಾ ಅಂತ ಕೋಪ ಮಾಡಿಕೊಂಡಳು. ನಾನೆಲ್ಲಿ ಹಾಗೆ ಹೇಳಿದೆ? ಬೇರೆ ಏನಾದರೂ ವಿಷಯ ಇರಬಹುದೇನೋ ಅಂತ ಅನಿಸಿತು. ಏಕೆಂದರೆ ನೀನವರ ಬಗ್ಗೆ ಹೇಳಿದ ಮತ್ತು ಅವರ ಜೊತೆ ಇರುವ ಅನುಭವದ ಆಧಾರದ ಮೇಲೆ ನನಗೆ ಹಾಗೆ ಅನಿಸಿತು. ನನ್ನ ಅನಿಸಿಕೆಯಿಂದ ನಿನಗೆ ನೋವಾಗುತ್ತೆ ಅನ್ನುವುದಾದರೆ ನಾನೇನೂ ಕೇಳುವುದಿಲ್ಲ, ನೀನ್ ಬೇಜಾರಾಗಬೇಡ ಎಂದು ಅಲ್ಲಿಂದ ಹೊರಟನು. ಅವನು ಹೋದ ಮೇಲೆ ಅವಳಿಗೆ ಅವನು ಕೇಳಿದ್ದ ಪ್ರಶ್ನೆ ಪದೇ ಪದೇ ಕಾಡುತ್ತಿತ್ತು. ಕೆಲವು ದಿನಗಳ ಕಾಲ ಜೊತೆಗಿರುವ ಅವನಿಗೆ ಆ ಅನುಮಾನ ಬಂದಿತು. ಆದರೆ ಅಷ್ಟು ದಿನ ಜೊತೆಗೆ ಇದ್ದರೂ ನನಗೇಕೆ ಹಾಗೆ ಅನಿಸಲಿಲ್ಲ?
ಅವರ ವಿಷಯದಲ್ಲಿ ನಾನೇನಾದರೂ ತಪ್ಪು ಮಾಡಿದೆನಾ? ಇಲ್ಲ, ಅವರು ಮಾಡಿರುವುದೆಲ್ಲ ನನ್ನ ಕಣ್ಣ ಮುಂದೆ ಇದೆ. ಇವನಿಗೆ ಅವರು ಇರುವ ರೀತಿಗೆ ಹಾಗೆ ಅನಿಸಿದೆ. ಅವರು ತೋರಿಸುವ ಪ್ರೀತಿ ಯಾರನ್ನು ಬೇಕಾದರೂ ಮೂರ್ಖನನ್ನಾಗಿ ಮಾಡಿಬಿಡುತ್ತದೆ. ಅವನು ಮತ್ತೆ ಇದೇ ಪ್ರಶ್ನೆ ಕೇಳಿದರೆ ನಾನು ಸರಿಯಾಗಿ ಉತ್ತರಿಸುವೆ ಅಂತ ಅಂದುಕೊಳ್ಳುತ್ತಾ ತನ್ನ ಕೆಲಸದಲ್ಲಿ ತೊಡಗಿಕೊಂಡಳು. ರಘುರಾಮ್ ತನ್ನ ಮೊಮ್ಮಗಳನ್ನು ನೋಡಿಕೊಂಡು ಮನೆಗೆ ಬರುತ್ತಿದ್ದ. ದಾರಿಯಲ್ಲಿ ಅವನ ಮಗಳು ಎದುರಾದಳು. ಇಬ್ಬರಲ್ಲೂ ಅವರ ಪ್ರೀತಿ ಕಾಣಿಸುತ್ತಿದೆ. ತಂದೆಗೆ ಹೇಳಿಕೊಳ್ಳಲು ಆಗುತ್ತಿಲ್ಲ, ಮಗಳಿಗೆ ಹೇಳಿಕೊಳ್ಳಲು ಇಷ್ಟ ಇಲ್ಲ. ಅಷ್ಟಿದ್ದರೂ ರಘುರಾಮ್ ಧೈರ್ಯ ಮಾಡಿ, ಚೆನ್ನಾಗಿದೆಯಾ ಮಗಳೇ ಎಂದು ಕೇಳಿದನು. ನೋಡಿಯಪ್ಪ, ನೀವು ನನ್ನ ಮಗಳೇ ಅಂತ ಕರೆಯಬೇಡಿ ಎಂದಳು. ಮತ್ತೆ ನೀನು ನನ್ನ ಅಪ್ಪ ಅಂದೆ ಎಂದನು. ಅದನ್ನು ಕೇಳಿ ಅವಳಿಗೆ ಏನೋ ಒಂದು ರೀತಿ ಅನಿಸಿತು. ಮುಂದೆ ಏನೂ ಮಾತನಾಡದೆ ಸುಮ್ಮನಾದಳು. ನೋಡಿದ್ಯಾ, ನೀನ್ ನನ್ನನ್ನು ಎಷ್ಟೇ ಹಿಡಿದಿಟ್ಟುಕೊಂಡರೂ ಒಳಗಿನ ಪ್ರೀತಿ ಮಾತ್ರ ಹಿಡಿದಿಟ್ಟುಕೊಳ್ಳಲು ಆಗಲಿಲ್ಲ. ಅದೇ ಪ್ರೀತಿ ನನ್ನಲ್ಲಿಯೂ ಇದೆ. ಅದೇ ಕಾರಣಕ್ಕೆ ಮಗಳೇ ಎಂದು ಕರೆದಿದ್ದು ಎಂದೆನು. ಈಗ ನಿಮ್ಮ ಮೇಲೆ ಯಾವುದೇ ಭಾವನೆ ಇಲ್ಲ. ನೀವು ನನಗೆ ಒಬ್ಬ ವಯಸ್ಸಾದ ವ್ಯಕ್ತಿ ಅಷ್ಟೇ. ತಂದೆ ಮಗಳ ಸಂಬಂಧ ಎಂದೋ ಮುರಿದು ಬಿತ್ತು. ಅದಕ್ಕೆ ಕಾರಣ ಕೂಡ ನೀವೇ. ಈಗ ಆ ಸಂಬಂಧ ಹೇಳಿಕೊಂಡು ನನ್ನ ನೆಮ್ಮದಿ ಹಾಳು ಮಾಡುವ ಪ್ರಯತ್ನ ಮಾಡಬೇಡಿ ಎಂದು ಅಲ್ಲಿಂದ ಹೊರಟು ಹೋದಳು. ಅವಳು ಆಡಿದ ಮಾತಿನಿಂದ ರಘುರಾಮ್ಗೆ ತುಂಬಾ ನೋವಾಯಿತು. ಈಗಾಗಲೇ ಎಷ್ಟೋ ನೋವು ತಿಂದಿರುವೆ, ಅದರ ಮುಂದೆ ಇದೆಲ್ಲ ಒಂದು ಲೆಕ್ಕನ? ಏನೇ ಇದ್ದರೂ ನನ್ನ ಮಗಳು ಇಂದು ನನ್ನ ಜೊತೆ ಕೋಪದಲ್ಲಿ ಆದರೂ ಮಾತನಾಡಿದಳು, ಅಷ್ಟೇ ಸಮಾಧಾನ ಅಂದುಕೊಳ್ಳುತ್ತಾ ಮನೆ ಸೇರಿದ. ನಾವು ಯೋಚಿಸುವ ರೀತಿ ಬೇರೆ ಆದಾಗ ಬೇರೆ ಬೇರೆ ಸಂಶಯಗಳು ಹುಟ್ಟಿಕೊಳ್ಳುತ್ತವೆ. ಅವುಗಳಿಂದ ತಪ್ಪು ಸರಿ ನಿರ್ಧಾರದಲ್ಲಿ ಕೆಲವೊಂದು ಗೊಂದಲಗಳು ಸೃಷ್ಟಿಯಾಗುತ್ತವೆ. ಆಗ ನಮ್ಮ ಜೀವನ ಬೇರೆಯದ್ದೇ ತಿರುವು ಪಡೆದು ಹೊಸ ಮಾರ್ಗದತ್ತ ಸಾಗುತ್ತದೆ. ಚಂದು ಮಾತುಗಳಿಂದ ದಿವಿಜಾಳಲ್ಲಿ ಎಂದೆಂದೂ ಬಾರದ ಆಲೋಚನೆಗಳು ಶುರುವಾದವು. ಹೊಸ ಸಂಶಯಗಳು ಹುಟ್ಟಿಕೊಂಡವು. ಅದರಿಂದ ತನ್ನ ತಂದೆಯ ವಿಷಯದಲ್ಲಿ ಮಾಡಿದ್ದು ಸರಿನಾ ಅನ್ನೋ ಪ್ರಶ್ನೆ ದಿವಿಜಾಳನ್ನ ಕಾಡಲು ಆರಂಭಿಸಿತು. ದಿನವಿಡೀ ಅವರದ್ದೇ ಆಲೋಚನೆಯಲ್ಲಿ ಮುಳುಗಿದ್ದಳು. ಇದನ್ನು ಕಂಡ ಉದಯ್ ಅವಳ ಹತ್ತಿರ ಬಂದು ಕುಳಿತನು. ಏನು, ನನ್ನ ರಾಣಿ ತುಂಬಾ ಗಾಢ ಯೋಚನೆಯಲ್ಲಿ ಇದ್ದ ಹಾಗೆ ಇದೆ ಎಂದನು. ಅವನ ಮಾತಿಗೆ, ಹಾಗೇನೂ ಇಲ್ಲ ಉದಯ್, ಕೆಲವೊಂದು ನಡೆದ ಘಟನೆಗಳು ನಮಗೆ ಬೇರೆ ಬೇರೆ ರೀತಿ ಕಾಣಲು ಶುರು ಆಗುತ್ತವೆ. ಆಗ ನಾವು ಮಾಡಿದ ನಿರ್ಧಾರಗಳ ಮೇಲೆ ಸಂದೇಹ ಶುರು ಆಗುತ್ತೆ ಎಂದಳು. ಅಂಥದ್ದೇನು ಯೋಚನೆ? ನನ್ನ ಹತ್ತಿರ ಹೇಳುವುದಾದರೆ ಹೇಳು, ನಾನು ನನಗೆ ಅನಿಸಿದ ವಿಚಾರ ಹೇಳುವೆ ಎಂದನು. ನಾನು ಮೊನ್ನೆ ನಿಮ್ಮನ್ನು ಎದುರು ಮನೆಯಿಂದ ಏಕೆ ಎಳೆದುಕೊಂಡು ಬಂದೆ ಗೊತ್ತಾ ಎಂದು ಕೇಳಿದಳು. ಅದಕ್ಕೆ ಅವನು ಏನೂ ಗೊತ್ತಿಲ್ಲದ ರೀತಿ ಏಕೆ ಅಂತ ಪ್ರಶ್ನಿಸಿದ. ನಿನಗೆ ನನ್ನ ಹಿಂದಿನ ಜೀವನದ ಬಗ್ಗೆ ತಿಳಿದಿದೆ, ಆದರೆ ನನ್ನ ತಂದೆ ಯಾರು ಅಂತ ನೀನೆಂದೂ ನನ್ನನ್ನು ಕೇಳಿಲ್ಲ. ಹಾಗೆ ನನಗೂ ಹೇಳಬೇಕು ಅನಿಸಿರಲಿಲ್ಲ.
ಇಂದು ಹೇಳುವ ಸಂದರ್ಭ ಬಂದಿದೆ. ಎದುರು ಮನೆಯಲ್ಲಿ ನೀನು ಟ್ರೀಟ್ಮೆಂಟ್ ಕೊಡಲು ಹೋಗಿದ್ದೆ ಅಲ್ವಾ, ಅವರೇ ನನ್ನ ತಂದೆ. ಅವರನ್ನು ನೋಡಿದ ಕೂಡಲೇ ನನಗೆ ಹಳೆಯದೆಲ್ಲ ನೆನಪಾಗಿ ತುಂಬ ಕೋಪ ಬಂದು ನಿನ್ನ ಎಳೆದುಕೊಂಡು ಬಂದು ಬಿಟ್ಟೆ. ಅದು ನಾನು ಮಾಡಿದ ತಪ್ಪು ಅಂತ ನನಗೆ ಗೊತ್ತು. ಒಬ್ಬ ಡಾಕ್ಟರ್ ಆಗಿ ನೀವು ಅವರು ಯಾರೇ ಆಗಿದ್ದರೂ ಅವರಿಗೆ ಟ್ರೀಟ್ಮೆಂಟ್ ಕೊಡುವುದು ನಿನ್ನ ಧರ್ಮ ಎಂದಳು. ಅದೆಲ್ಲ ನನಗೆ ಗೊತ್ತು ಎಂದೆನು. ಅವಳು ಆಶ್ಚರ್ಯದಿಂದ ಹೇಗೆ ಗೊತ್ತು ಅಂತ ಕೇಳಿದಳು. ಅವರ ಮನೆಗೆ ಹೋಗಿದ್ದಾಗ ಅಲ್ಲಿ ನಿನ್ನ ಫೋಟೋ ನೋಡಿದ್ದೆ. ನಂತರ ನಾನು ಚಂದೂನ ವಿಚಾರಿಸಿದಾಗ ಅವರು ನಿನ್ನ ತಂದೆ ಅಂತ ಗೊತ್ತಾಯಿತು. ಅದೆಲ್ಲ ಬಿಡು, ಈಗ ನಿನ್ನ ಸಮಸ್ಯೆ ಏನು ಅಂತ ಕೇಳಿದನು. ನನಗೆ ನನ್ನ ತಂದೆ ಎಂದರೆ ತುಂಬ ಪ್ರೀತಿ, ಹಾಗೆ ಅವರಿಗೂ ನಾನು ಎಂದರೆ ಅಷ್ಟೇ ಪ್ರೀತಿ. ನಾನು ಪ್ರೀತಿಸಿದ ಹುಡುಗ ಅವರಿಗೆ ಇಷ್ಟ ಇಲ್ಲ ಅನ್ನೋ ಒಂದೇ ಕಾರಣಕ್ಕೆ ಅವರು ನನ್ನ ಮೇಲೆ ಕೋಪ ಮಾಡಿಕೊಂಡರು. ಅದೇ ಕಾರಣಕ್ಕೆ ಅವರು ಅವನನ್ನು ಕೊಲೆ ಮಾಡಿದರು. ಕೊಲೆ ಮಾಡಿದರು ಅನ್ನೋ ಒಂದೇ ಕಾರಣಕ್ಕೆ ಅವರನ್ನು ದೂರ ಮಾಡಿದೆ. ಅವರ ಆ ತಪ್ಪನ್ನು ಕ್ಷಮಿಸಲು ನನ್ನಿಂದ ಆಗುತ್ತಿಲ್ಲ. ಅಂಥ ಕೃತ್ಯ ಮಾಡಿದ್ದ ವ್ಯಕ್ತಿಗೆ ಕ್ಷಮೆ ಕೊಡಬಹುದಾ? ಕೊಟ್ಟರೂ ಅವರನ್ನು ಒಪ್ಪಿಕೊಳ್ಳೋದು ಹೇಗೆ ಎಂದು ಕೇಳಿದಳು. ಮೊದಲು ಅವರು ಏಕೆ ಕೊಲೆ ಮಾಡಿದರು ಅನ್ನೋದು ನಿನಗೆ ಗೊತ್ತಾ ಎಂದು ಕೇಳಿದನು. ಅದಕ್ಕೆ ಅವಳು, ಅವರಿಗೆ ನಮ್ಮ ಪ್ರೀತಿ ಇಷ್ಟ ಇರಲಿಲ್ಲ ಅದಕ್ಕೆ ಎಂದಳು. ಅಷ್ಟಕ್ಕೆ ಇಷ್ಟು ಒಳ್ಳೆ ವ್ಯಕ್ತಿ ಕೊಲೆ ಮಾಡೋಕೆ ಹೋಗ್ತಾರಾ ಎಂದು ಮತ್ತೆ ಪ್ರಶ್ನೆ ಮಾಡಿದ. ನಾನು ಅಂದರೆ ಅವರಿಗೆ ಪ್ರಾಣ. ನನಗೋಸ್ಕರ ಅವರು ಏನು ಬೇಕಾದರೂ ಮಾಡುತ್ತಾರೆ. ನನ್ನ ಯಾರೋ ಒಬ್ಬ ಕೆಣಕಿದ ಅನ್ನೋ ಕಾರಣಕ್ಕೆ ಅವನನ್ನು ಚೆನ್ನಾಗಿ ಹೊಡೆದಿದ್ದರು. ನನ್ನ ವಿಷಯಕ್ಕೆ ಬಂದರೆ ಅವರಿಗೆ ತುಂಬ ಕೋಪ. ಹಾಗಾಗಿ ಅವರು ನನ್ನ ಮೇಲಿನ ಪ್ರೀತಿಗೆ ಮಾಡಿರುವ ಸಾಧ್ಯತೆ ಇದೆ. ಅದು ಅಲ್ಲದೆ ಅವರು ಪೊಲೀಸ್ಗೆ ರೆಡ್ ಹ್ಯಾಂಡೆಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ ಅಂದಳು. ಇಷ್ಟೆಲ್ಲ ಕೇಳಿದ ಮೇಲೆ ನನಗೆ ಅನಿಸಿದ್ದು, ಅವರು ನಿನಗೋಸ್ಕರ ಏನು ಬೇಕಾದರೂ ಮಾಡುತ್ತಾರೆ, ಆದರೆ ಎಂದೂ ನಿನ್ನ ನೋಯಿಸೋ ಕೆಲಸ ಮಾಡುತ್ತಿರಲಿಲ್ಲ. ಈಗ ಅಂತ ಕೆಲಸ ಮಾಡಿದ್ದಾರೆ ಎಂದರೆ ಅವರು ಯಾವುದೋ ಸಣ್ಣ ಕಾರಣಕ್ಕೆ ಮಾಡಿರುವುದಿಲ್ಲ ಅಂತ ನನಗೆ ಅನಿಸುತ್ತೆ. ಒಂದ್ಸಾರಿ ಅವರನ್ನು ಮಾತನಾಡಿಸಿ ಕೇಳು ಎಂದು ಸಲಹೆ ಕೊಟ್ಟನು. ನಿನ್ನ ಮಾತಿನ ಅರ್ಥ ನಾನು ತಪ್ಪು ಮಾಡಿದೆ ಅಂತಾನ? ಅವರಿಗೆ ನನ್ನ ವಿಷಯದಲ್ಲಿ ತುಂಬ ಕೋಪ, ಏನು ಬೇಕಾದರೂ ಮಾಡುತ್ತಾರೆ. ಅವನಿಗೆ ದುಡ್ಡಿನ ಆಸೆ ತೋರಿಸಿದ್ದಾರೆ, ಅದನ್ನು ಅವನೇ ಹೇಳಿದ. ನನಗೆ ಎಲ್ಲ ವಿಷಯ ತಿಳಿದಿದೆ. ಇನ್ನು ನಾನು ಅವನನ್ನು ಬಿಡುವುದಿಲ್ಲ ಅಂತ ತಿಳಿದು ಅವನನ್ನು ಕೊಲೆ ಮಾಡಿದ್ದಾರೆ. ಅವರಿಗೆ ನಾನು ಮುಖ್ಯ. ನನ್ನ ದೊಡ್ಡ ಶ್ರೀಮಂತ ಹುಡುಗನಿಗೆ ಮದುವೆ ಮಾಡಿದರೆ ಮಾತ್ರ ಸುಖವಾಗಿರುತ್ತೇನೆ ಅನ್ನೋ ಹುಚ್ಚು ನಂಬಿಕೆ. ಎಲ್ಲ ತಂದೆಯಂದಿರ ಥರ ಯೋಚನೆ ಮಾಡಿದರು. ಅವರ ಮಗಳ ಮನಸ್ಸನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ನನ್ನ ಪ್ರೀತಿಗೆ ಬೆಲೆ ಕಟ್ಟಿದರು. ಅಂಥವರು ತಪ್ಪು ಮಾಡಿಲ್ಲ ಅಂತ ಒಪ್ಪಿಕೊಳ್ಳಲು ಹೇಗೆ ಸಾಧ್ಯ? ಅವರನ್ನು ಕೇಳಿದರೆ ಯಾವುದೋ ಒಂದು ಕುಂಟು ನೆಪ ಹೇಳುತ್ತಾರೆ. ಅದನ್ನು ನಂಬಿ ಅವರನ್ನು ಒಪ್ಪಿಕೊಳ್ಳೋದು ಹೇಗೆ? ಮಕ್ಕಳು ತಾವು ಹೇಳಿದವರನ್ನೇ ಮದುವೆ ಆಗಬೇಕು ಅನ್ನೋ ಕೆಟ್ಟ ಸ್ವಾರ್ಥ ಎಂದು ಕೂಗಾಡಿದಳು.
ಅವಳ ಮಾತುಗಳನ್ನೆಲ್ಲ ಕೇಳಿ ಒಂದು ಕ್ಷಣ ಉದಯ್ಗೆ ತುಂಬ ಕೋಪ ಬಂದಿತು. ಎಲ್ಲ ನೀನು ಅಂದುಕೊಂಡಿದ್ದೇ ಆಗಿರುತ್ತೆ ಅಂತ ಹೇಗೆ ಅಂದುಕೊಳ್ಳುತ್ತೀಯಾ? ಅವರನ್ನು ಒಮ್ಮೆ ಆದರೂ ಕೇಳಬೇಕು ಅನಿಸಲಿಲ್ಲ. ಮುಂದೆ ನಾನೇನಾದರೂ ತಪ್ಪು ಮಾಡಿದೆ ಅಂತ ನಿನಗೆ ಅನಿಸಿದರೆ ಸಾಕು, ನನ್ನ ಕೇಳದೆ ನೀನೇ ಎಲ್ಲ ನಿರ್ಧಾರ ಮಾಡಿಬಿಡ್ತೀಯ. ನಿನಗೆ ಅನಿಸಿದ್ದೇ ನಿಜ, ಅದು ಬಿಟ್ಟು ಬೇರೆ ಏನೂ ಹಾಗೆ ಇರುವುದಿಲ್ಲ ಅನ್ನೋ ರೀತಿಯಲ್ಲಿ ಯೋಚನೆ ಮಾಡುತ್ತೀಯ ಅಂತ ರೇಗಿದ. ಅದು ದಿವಿಜಾಗೆ ತುಂಬ ಆಶ್ಚರ್ಯ ಆಯಿತು. ಇಷ್ಟು ವರ್ಷದಲ್ಲಿ ಒಮ್ಮೆಯೂ ಉದಯ್ ಇಷ್ಟು ಕೋಪಗೊಂಡಿದ್ದು ದಿವಿಜ ನೋಡೇ ಇರಲಿಲ್ಲ. ಇಷ್ಟೇಕೆ ಕೋಪ ಮಾಡಿಕೊಳ್ಳುತ್ತಿರುವೆ? ನಾನು ಯಾವತ್ತೂ ನೀನು ಇಷ್ಟು ಕೋಪ ಮಾಡಿಕೊಂಡಿರುವುದನ್ನು ನೋಡಿಲ್ಲ ಎಂದಳು. ಆ ಮಾತಿಂದ ಕೋಪ ಸ್ವಲ್ಪ ಕಡಿಮೆ ಮಾಡಿಕೊಂಡು, ಕೋಪ ಅಂತ ಅಲ್ಲ, ನೀನು ತುಂಬ ಸಾರಿ ಬೇರೆಯವರ ಮಾತು ಕೇಳೋದೇ ಇಲ್ಲ. ಮೊನ್ನೆ ಕೂಡ ನಿನಗೆ ಅನಿಸಿದ್ದಕ್ಕೆ ನೀನು ನನ್ನ ಎಳೆದುಕೊಂಡು ಬಂದೆ. ನನ್ನ ವೃತ್ತಿಧರ್ಮ ನಿನಗೆ ನೆನಪಾಗಲಿಲ್ಲ. ನಂತರವೂ ನೀನು ಏಕೆ ಏನು ಅಂತ ಹೇಳಲಿಲ್ಲ. ಈಗ ಚಂದು ಹೇಳಿದ ಅಂತ ಕೇಳುತ್ತಿದ್ದೀಯಾ. ಅದೆಲ್ಲ ಸೇರಿ ಸ್ವಲ್ಪ ಕೋಪ ಬಂತು ಅಂದ. ಅವಳಿಗೆ ಅವನ ಮಾತು ಸರಿ ಅನಿಸಿತು. ಅವಳು ಮಾಡುತ್ತಿದ್ದ ತಪ್ಪು ಅವಳಿಗೆ ಅರ್ಥ ಆಯಿತು. ಆದರೆ ಅವಳ ತಂದೆ ವಿಷಯದಲ್ಲಿ ಮಾತ್ರ ಅವಳಿಗೆ ತಿಳಿದಿರುವುದೇ ಸರಿ ಅನಿಸುತ್ತಿತ್ತು. ರಂಜಿತ್ನ ಅಷ್ಟು ಗಾಢವಾಗಿ ನಂಬಿದ್ದಳು. ಅವನು ಹೇಳಿದ ಪ್ರತಿ ಮಾತು ಅವಳಿಗೆ ಈಗಲೂ ನೆನಪಿನಲ್ಲಿ ಇದ್ದವು. ಆ ಕಾರಣದಿಂದಾಗಿ ಅವಳ ತಂದೆಯನ್ನು ಒಪ್ಪಿಕೊಳ್ಳಲು ಆಗುತ್ತಿರಲಿಲ್ಲ. ಅವನು ಇದ್ದಿದ್ದರೆ ನನ್ನ ಜೀವನ ಇನ್ನೂ ಖುಷಿಯಾಗಿ ಇರುತ್ತಿತ್ತು ಅನ್ನೋದು ಅವಳ ಭಾವನೆಯಾಗಿತ್ತು. ಅದಕ್ಕೆ ಅವಳು, ನಿನಗೆ ಗೊತ್ತಾ ರಂಜಿತ್ ಎಷ್ಟು ಒಳ್ಳೆಯವನು, ನಾನು ಅಂದರೆ ಅವನಿಗೆ ಪ್ರಾಣ. ನನ್ನ ಹತ್ತಿರ ಒಂದು ಸುಳ್ಳು ಹೇಳಲು ಅವನಿಗೆ ಆಗುತ್ತಿರಲಿಲ್ಲ. ಹಾಗೆ ಯಾವುದೇ ವಿಷಯ ನನ್ನಿಂದ ಮುಚ್ಚಿಡುತ್ತಿರಲಿಲ್ಲ. ಅದರಿಂದಲೇ ನನ್ನ ತಂದೆ ಬಂದಾಗ ಹೆದರಿ ನನಗೆ ಕರೆ ಮಾಡಿದ್ದ. ಅವನ ಆ ಮಾತುಗಳು ಇನ್ನೂ ನನ್ನ ಕಿವಿಯಲ್ಲಿ ಗುಯ್ಗುಡುತ್ತಿವೆ. ಅವನ ಆ ಭಯ, ನಾನವನಿಗೆ ಮಾತು ಕೊಟ್ಟಿದ್ದೆ ನಿನಗೆ ಏನೂ ಆಗುವುದಿಲ್ಲ ಅಂತ. ಆದರೆ ನಾನವನನ್ನು ಕಾಪಾಡಿಕೊಳ್ಳಲು ಆಗಲಿಲ್ಲ. ಇದೆಲ್ಲ ಆಗಿದ್ದು ನನ್ನ ತಂದೆಯಿಂದ ಅಲ್ವಾ? ಅವರ ಹತ್ತಿರ ಅವರದ್ದೇ ಕಾರಣ ಇರುತ್ತವೆ. ಅವನ್ನು ಕೇಳಿ ಕ್ಷಮಿಸಿ ಅವರನ್ನು ಒಪ್ಪಿಕೊಂಡರೆ ರಂಜಿತ್ ಸಾವಿಗೆ ಅವಮಾನ ಮಾಡಿದಂತೆ ಅಲ್ಲವೇ ಎಂದು ಪ್ರಶ್ನಿಸಿದಳು. ಅವಳ ಈ ಪ್ರಶ್ನೆಗಳಿಗೆ ಹೇಗೆ ಉತ್ತರಿಸಬೇಕು ಎನ್ನುವುದು ತಿಳಿಯಲಿಲ್ಲ. ನಿನ್ನ ತಂದೆಯ ಕಾರಣ ತಿಳಿದುಕೊಳ್ಳದೆ ಅವರಿಗೆ ಶಿಕ್ಷೆ ಕೊಡುವುದು ಸರಿಯಲ್ಲ. ಅವರ ಕಾರಣ ತಿಳಿದ ಮೇಲೆ ಕ್ಷಮಿಸುವುದು ಬಿಡುವುದು ನಿನ್ನ ನಿರ್ಧಾರ ಎಂದನು. ದಿವಿಜ ಅವರ ತಂದೆ ಹೇಳುವ ಕಾರಣವನ್ನು ಒಪ್ಪಿಕೊಳ್ಳುತ್ತಾಳ, ನಂಬುತ್ತಾಳ, ಅವರನ್ನು ಕ್ಷಮಿಸುತ್ತಾಳ? ಕಾಯ್ದು ನಿರೀಕ್ಷಿಸಿ. ಭಾಗ 9 ಮುಂದುವರಿಯುತ್ತದೆ. ಭಾಗ 9ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.